ಬೇರೆ ಮಾತಿಲ್ಲ, ಬೇರೆ ಮಾತಿಲ್ಲ. ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ. ತುಂಬಾ ಚೆನ್ನಾಗಿದೆ ದೇವ್ರ ಮಾತ್ರ.
ಎಸ್ಪೆಷಲಿ ಎಸ್ಪೆಷಲಿ ಆ
ಶಾಶ್ವತವಾಗಿ ಒಂದು ಹೆಸರು ಮಾಡ್ಕೊಟ್ರಿ.
ತೂತ್ ಮಾಡ್ಬಿಟ್ಟು ಓಲೆಯನ್ನು ಕೂಡ್ಸಿರೋದು ನಾನು ಮೊದಲ ಬಾರಿಗೆ ನಾನು ಇಲ್ಲಿ ನೋಡ್ತಾ ಇರೋದು.
ಎಲ್ರಿಗೂ ನಮಸ್ಕಾರ. ನಾವು ಗೌರಿಬಿದನೂರು ತಾಲೂಕು ಕುಚ್ಚೋದಳ್ಳಿಯಿಂದ ಬರ್ತಾ ಇರೋದು. ನಮ್ದು ಸೊಲ್ಲಾಪುರಮ್ಮ ಅಂತ ದೇವಿ ಹೆಸರು. ನಮ್ದು ಆರ್ನೂರು ವರ್ಷ ಹಳೆಯ ದೇವಸ್ಥಾನ. ಎಲ್ಲ ಮೇಲ್ಚಾವಡಿ ಎಲ್ಲ ಚೋ ಸೋರ್ತಿತ್ತು ಅಂತೇಳಿ ಕಿತ್ತಾಕಿ ಹೊಸದಾಗಿ ಎಲ್ಲ ಕಲ್ಲಲ್ಲೇ ಕಟ್ಸಿ ಎಲ್ಲ ರೆಡಿ ಮಾಡಿದ್ವಿ. ಆ ಕೃಷ್ಣಮೂರ್ತಿ ಅಂತ ನಮ್ಮೂರು ನಮ್ಮೂರವರೇ, ನಮ್ಮ ಮಾವ ವರ್ಷ ಆಗ್ಬೇಕು. ಅವ್ರು ಬಂದು ಎಲ್ಲ ಆಗ್ತಿದೆ, ದೇವ್ರದೊಂದು ಮೂಲ ವಿಗ್ರಹ ಇದೆ ಚೆನ್ನಾಗಿರುತ್ತಲ್ವಾ ಅಂತೇಳಿ ಯೋಚನೆ ಮಾಡಿ ಒಂದು ಕಲ್ಲಿಂದ ಮಾಡಿಸ್ಬೇಕು ಅಂತೇಳಿ ಅವ್ರು ಸಂಕಲ್ಪ ಮಾಡ್ಕೊಂಡ್ರು. ಅದ್ರ ಪ್ರಕಾರ ನಾವು ಸುಮಾರು ಒಂದ್ ಎರಡ್ ಮೂರ್ ಕಡೆ ವಿಗ್ರಹಗಳೆಲ್ಲ ನೋಡ್ಕೊಂಡ್ ಬಂದ್ವಿ. ಆ, ಎಲ್ಲ ಮಾಮೂಲಿ ಎಲ್ಲ ಕಡೆ ಒಂದ್ ಎರಡ್ ಮೂರ್ ಕಡೆ ವಿಸಿಟ್ ಮಾಡಿ ಯಾಕೋ ಇಷ್ಟ ಆಗ್ಲಿಲ್ಲ. ಆಮೇಲೆ ಇವ್ರು ರಘುನಾಥ್ ಅಂತ ನಮ್ ಚಿಕ್ಕಪ್ಪ ಅವರು, ನಮ್ಮೂರವರೇ, ಸ್ಥಳೀಕರೇ. ಅವ್ರು ಇಟ್ಕೊಂಡು ಯಾರು ಚಲಪ ಚಲಪತಿ ಅಂತ ಅವ್ರ ಹೆಸರು.
ಚಲಪತಿ ನಮ್ಮ ಆತ್ಮೀಯರು.
ಅವರು ಮಂಜುನಾಥಾಚಾರ್ಯಗೆ ಫ್ರೆಂಡ್ಸ್ ಅಂತೆ. ಅವ್ರ ಕಡೆಯಿಂದ ಇಲ್ಲಿಗೆ ಬಂದ್ವಿ. ಆಚೆ ಕಡೆ ಒಂದ್ ನಾಲ್ಕೈದು ವಿಗ್ರಹಗಳು ನೋಡಿ ಯಾಕೋ ಚೆನ್ನಾಗಿದೆ ಅಂತ ಅನಿಸ್ತು. ಆಮೇಲೆ ಏನ್ ಮಾಡಿದ್ವಿ, ನಮ್ಮೂರ ಅಳತೆ ಪ್ರಕಾರ ಒಂದ್ ಎರಡು ಅಡಿಗೆ ದೇವ್ರ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಒಂದ್ ಆರ್ಡರ್ ಕೊಟ್ಬಿಟ್ಟು ಹೋದ್ವಿ. ಒಂದ್ ಎರಡ್ ಮೂರ್ ತಿಂಗಳಾದ್ಮೇಲೆ ಅವ್ರಿಗೂ ಏನ್ ಸಂಕಲ್ಪ ಆಯ್ತು ಗೊತ್ತಿಲ್ಲ, ಊರಿಗೆ ಬಂದ್ ನೋಡಿದ್ಮೇಲೆ ನಾನು ಮಾಡಿಸ್ಕೊಡ್ತೀನಿ ಅಂತ ಅವ್ರ ಬಾಯಲ್ಲಿ ಬಂತು. ಸರಿ ಬಿಡು, ಅವರು ಬಂದು ಹೊಸ ದೇವಸ್ಥಾನ ಆಯ ನೋಡಿ ಅಳತೆ ನೋಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಸುಮ್ನಾಗ್ಬಿಟ್ವಿ. ಒಂದು ಒಂದೂವರೆ ತಿಂಗಳಾದ್ಮೇಲೆ ಊರಿಗೆ ಬಂದ್ರು. ಬಂದು ಎಲ್ಲ ದೇವ್ರನ್ನೆಲ್ಲ ನೋಡಿ, ನಮ್ದು ಸುಮೂರ್ತಿ ಎಲ್ಲ ನೋಡಿ, ಇಲ್ಲ ನೀವು ಕೊಟ್ಟಿರೋ ಅಳತೆ ಆಗೋದಿಲ್ಲ, ಕನಿಷ್ಠ ಮೂರಡಿ ಬೇಕೇ ಬೇಕು ದೇವ್ರು ಅಂತೇಳಿ ಅವರು ಹೇಳಿದ್ರು. ಆಯ್ತು ಹಂಗೆ ಮಾಡೋಣ ಬಿಡಿ ಅಂತೇಳಿ ಬಂದ್ಮೇಲೆ ಆ ಅವ್ರು ಬಂದು ಹೋದ್ಮೇಲೆ ಕರೆಕ್ಟಾಗಿ ಒಂದು ತಿಂಗಳು ದೇವ್ರು ರೆಡಿ ಮಾಡ್ಕೊಟ್ಟಿದ್ದಾರೆ. ನನ್ಗೆ ಅನ್ಸಿರೋ ಪ್ರಕಾರ ಇಷ್ಟು ಕ್ಲಿ ಹಂಗೆ ಮಾಡ್ಕೊಡ್ತಾರೆ ಅಂತ ನಾವ್ ಹೇಳಿದ್ವಿ. ಅವ್ರು ತೊಂಬತ್ತೊಂಬತ್ತು ಪರ್ಸೆಂಟ್ ನಾವ್ ಹಂಗೆ ಮಾಡ್ಕೊಡ್ತೀವಿ ಅಂತಂದ್ರು. ನೂರಕ್ ನೂರ್ ಪರ್ಸೆಂಟ್ ಹಂಗೆ ಮಾಡ್ಕೊಟ್ಟಿದ್ದಾರೆ. ಅದೊಂದು ಸಂತೋಷ ಇದೆ ನಮ್ಗೆ ವಿಷಯದಲ್ಲಿ. ತುಂಬಾ ಚೆನ್ನಾಗಿ ಉತ್ಸವಮೂರ್ತಿ ಹೆಂಗಿದೆಯೋ ಅಮ್ಮನವ್ರು ಅದೇ ಕಳೆ, ಅದೇ ಮುಖ, ಅದೇ ತರ ಇದ್ ಮಾಡ್ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ. ತುಂಬಾ ಚೆನ್ನಾಗಿದೆ ದೇವ್ರ ಮಾತ್ರ.
ಎಸ್ಪೆಷಲಿ ಎಸ್ಪೆಷಲಿ ಆ ಮೂಗ್ ಮಾಡಿರೋದು, ಆ ಮೂಗಂತೂ ಬಹಳ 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 ಬಹಳ
ನಮ್ಮ ಇಡೀ ಊರಲ್ಲಿ, ನಮ್ಮ ಪಂಚಾಯತಿಲಿ ಬರೋ ಐದು ಊರುಗಳಲ್ಲಿ ನಮ್ಮೂರಲ್ಲಿರೋಂತ ಏಳೆಂಟು ಊರಿಗೆ ಈ ತಾಯಿ ನಮ್ಗೆ ಗ್ರಾಮ ದೇವತೆ. ಅದಕ್ಕೊಂದು ಹೆಸರಿರೋ ಶಾಶ್ವತವಾಗಿ ಒಂದು ಹೆಸರು ಮಾಡ್ಕೊಟ್ರಿ.
ಮಾಡ್ಕೊಟ್ಟಿದ್ದೀರಾ ಮಂಜುನಾಥ್ ಅವ್ರಿಗೆ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದಗಳು.
ನಮ್ಗೆ ತುಂಬಾ ಧನ್ಯವಾದಗಳು ನಮ್ಗೆ.
ನಮಸ್ಕಾರ.
ಇವರು ಮಂಜುನಾಥ್ ಅವರು ಈಗಾಗಲೇ ಪ್ರಸಿದ್ಧಿ ಆಗಿದ್ದಾರೆ. ಅವ್ರಿಗೆ ಈ ಈ ಕಲೆಯಲ್ಲಿ ಒಂದು ಸ್ಫೂರ್ತಿ ಬಂದಿದೆ. ಆ, ಯಾರು ಏನು ಹೇಳ್ಬೇಕಾಗಿಲ್ಲ. ಆ ಮಂಜುನಾಥ್ ಶಿಲ್ಪಿ ಅಂದ್ರೆ ಇವತ್ತು ಡಾಕ್ಟರೇಟ್ ಬಂದಿರೋ ಪದವೀಧರರಿಗಿಂತ ಒಂದು ಕೈನ ಆ ಕೈ ಚಳಕವನ್ನು ದೇವರುಗಳ ಮೇಲೆ, ವಿಗ್ರಹಗಳ ಮೇಲೆ, ಆರ್ಟಿಸ್ಟ್ ಮೇಲೆ ಇವ್ರ ಮುಂದೆ ಇನ್ಯಾರು ಇಲ್ಲ ಅಂತ ನಮ್ಮ ಒಂದು ನಂಬಿಕೆ. ನಾ ಎರಡೇ ಮಾತು ಹೇಳೋದು, ನಮ್ಮ ಸಲ್ಲಾಪುರಮ್ಮ ಗ್ರಾಮ ದೇವತೆ ವಿಗ್ರಹ ಏನು ಉತ್ಸವ ಮೂರ್ತಿ ಫೋಟೋದಲ್ಲಿ ಏನ್ ನೋಡಿದೀವಿ, ಅವ್ರು ಬಂದು ನೋಡಿದ್ದಾರೆ, ಅದೇ ಗ್ರಾಫಿಕ್ಸ್ ಅದೇ ನೀಟಾಗಿ ಏನು ಹೆಚ್ಚು ಕಡಿಮೆ ಇಲ್ಲದೆ ಮಹಾತಾಯಿ ನಮ್ಮ ಸಲ್ಲಾಪುರಮ್ಮ ದೇವಿಯನ್ನು ಅದೇ ತರ ಮಾಡಿಕೊಟ್ಟಿದ್ದಾರೆ. ಇಷ್ಟು ಮಾತ್ರ ಹೇಳಬಲ್ಲೆ. ಆದ್ರೆ ನಾನೆಲ್ಲೂ ನೋಡಿಲ್ಲ. ಮೂಗಿಂದು ಮೂಗಿನ ಮೂಗಿಂದು ಏನಿದೆ ಆ ಮೂಗೊತ್ತು ಓಲ್ ಮಾಡಿ ಮಾಡಿರೋದು. ನಾನು ಎಲ್ಲಾ ಕಡೆ ನಮ್ದು ದೇವಸ್ಥಾನ ಇದೆ, ಮೇಣ ಹಚ್ಬಿಟ್ಟು ಮೂಗೊತ್ತು ಇಡ್ತಾರೆ. ಆದ್ರೆ ಈ ಮಹಾಲಕ್ಷ್ಮಿ ನಮ್ ಸಲ್ಲಾಪುರಮ್ಮಂಗೆ ಓಲ್ ಮಾಡಿ ಅದು ತೂತ್ ಮಾಡ್ಬಿಟ್ಟು ಓಲೆಯನ್ನು ಕೂಡ್ಸಿರೋದು ನಾನು ಮೊದಲು ಬಾರಿಗೆ ನಾನು ಇಲ್ಲಿ ನೋಡ್ತಾ ಇರೋದು. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಈ ವಿಷಯದಾಗಿ ಮಂಜುನಾಥ್ ಅವ್ರಿಗೆ ನಾವು ಧನ್ಯವಾದ ತಿಳಿಸ್ತೀವಿ. ನಮ್ಮ ಊರಿನ ಕಡೆಯಿಂದ, ನಮ್ಮ ಊರು ಹಳ್ಳಿಗಳ ಕಡೆಯಿಂದ, ಎಲ್ಲಾರ ಕಡೆಯಿಂದನೂ ತುಂಬಾ ತುಂಬಾ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆ, ನಾನು ಕೃಷ್ಣಮೂರ್ತಿ ಅಂತ. ನಾನು ವಿಶ್ವದ್ನಳ್ಳಿಯ ನಮ್ಮ ತಂದೆ ವಾಸಸ್ಥಳ. ಆ, ಮುಖ್ಯವಾಗಿ ಸಲ್ಲಾಪುರಮ್ಮ ಆ, ಬಹಳ ಸನ್ನಿಧಾನ ಇರುವಂತ ಗ್ರಾಮ ದೇವತೆ. ಇದರಲ್ಲಿ ಸಲ್ಲಾಪುರಮ್ಮ ಗ್ರಾಮ ದೇವತೆ ಹೌದು, ಸಾಕ್ಷಾತ್ ಲಕ್ಷ್ಮಿ ಕೂಡ ಹೌದು. ಹೇಗೆ ಅಂದ್ರೆ ಈ ಲಕ್ಷಣದಲ್ಲಿ ಆ ಎರಡು ಕೈ ಮುಂಭಾಗ, ಎರಡು ಕೈಯಲ್ಲಿ ಒಂದು ಕೈ ಬಟ್ಲು ನಿಂಬೆಹಣ್ಣು ಇಡುವಂಥದ್ದು, ಒಂದು ಖಡ್ಗ ಇರುವಂಥದ್ದು.
ಕೈ
ಎರಡನೇದು ಹಿಂದ್ಗಡೆ ಎರಡು ಕೈಯಲ್ಲಿ ಲಕ್ ಆ ಕಮಲದ ಹೂ ಹೂಗಳಿದೆ.
ಕಮಲ.
ಅದೇ ಲಕ್ಷ್ಮಿ ಸನ್ನಿಧಾನ ಇರುವಂಥದ್ದು. ಗ್ರಾಮ ದೇವತೆ ಹೌದು, ಲಕ್ಷ್ಮಿ ಸನ್ನಿಧಾನ ಹೌದು. ಹಾಗಾಗಿ ಸಲ್ಲಾಪುರಮ್ಮ ಬಹಳ ವಿಶೇಷ ಇದರಲ್ಲಿ. ಎರಡನೇದು, ಸಲ್ಲಾಪುರಮ್ಮ ಎಲ್ಲರ ಮಾತಿಗೂ ಎಲ್ಲದಕ್ಕೂ ಒಪ್ಕೊಳ್ಳೋದು ಒಪ್ಕೊಳ್ಳೋದಿಲ್ಲ. ಪ್ರತಿಯೊಂದು ಕಾರ್ಯ ಮಾಡ್ಬೇಕಾದ್ರೂ ಕೇಳ್ಬೇಕಾದ್ರೂ ಆ ಸಲ್ಲಾಪುರಮ್ಮ ಹೂ ಸಮರ್ಪಣೆ ಮಾಡಿ ಅವನ್ ಭಕ್ತಿಯಿಂದ ಕೇಳಿದ್ರೆ, ಹೂ ಪ್ರಸಾದ ಕೊಟ್ರೆ ಮಾತ್ರ ನಮ್ ಕೆಲಸ ಮುಂದಕ್ಕೆ ಹೋಗ್ತೀವಿ ಅಷ್ಟೇ. ಬಿಟ್ರೆ ನಮ್ಮಷ್ಟಕ್ಕೆ ನಾವು ಮಾಡ್ತೀವಿ, ನಮ್ಮ ಹತ್ರ ಸಾಕಷ್ಟು ಧನ ಸಂಪತ್ತಿದೆ ಅಂತ ನಾವು ಮುಂದುವರೆದ್ರೆ ಖಂಡಿತ ಏನೂ ಆಗೋದಿಲ್ಲ. ಅಮ್ಮನ ಪರ್ಮಿಷನ್ ಕೇಳಬೇಕು, ಅವ್ರ ಆಜ್ಞೆ ಆಗ್ಬೇಕು, ನಾವು ಮುಂದುವರಿಬೇಕು. ಹಾಗಾಗಿ ಕೂಡ ಗ್ರಾಮದಲ್ಲಿ ಹೊಸ ಒಂದು ದೇವಸ್ಥಾನ ಆಗ್ತಿರೋದು ಅವ್ರ ಅಮ್ಮನವರ ಅಪ್ಪಣೆ ಮೇಲೆ ಮೇಲೇನೆ ಆಗ್ತಿರೋದು. ಆ ಒಂದು ಸಣ್ಣ ಗ್ರಾಮದಲ್ಲಿ ಸುಮಾರು ನಲವತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಆಗಿದೆ ಇವಾಗವರೆಗೂ. ಆದ್ರೆ ಎಲ್ಲ ಅಮ್ಮನ ಕೃಪೆಯಿಂದಾನೇ ಆಗ್ತಾ ಇರೋದು, ನಮ್ಮಿಂದ ಏನು ಅಂತ ಅಲ್ವೇ ಅಲ್ಲ, ಅದು ಅಮ್ಮನ ಕೃಪೆಯಿಂದಾನೇ ಆಗ್ತಿರೋದು. ಕೊನೆಗೆ ಅಷ್ಟು ಚೆನ್ನಾಗಿ ಆಗ್ತಿರೋ ದೇವಸ್ಥಾನಕ್ಕೆ ಒಂದು ಪ್ರತಿಮೆ ಅಂತ ಕೇಳಕ್ ಹೋದಲ್ಲಿ ಕೂಡ ಅಮ್ಮನವರೇ ಒಪ್ಪಿಗೆ ಕೊಟ್ಟಿದ್ದಕ್ಕೆ ನಾವು ಪ್ರತಿಮೆಗೆ ಮುಂದುವರೆದಿದ್ದು. ಅದ್ರಲ್ಲೂ ಕೂಡ ಮಂಜುನಾಥ ಆಚಾರ್ಯ ಅವರನ್ನು ಹುಡ್ಕೊಂಡು ಬಂದು ಅವರು ಬಹಳ ಬ್ಯುಸಿ ಇದ್ದು ಒಂದು ಸ್ವಲ್ಪ ದಿನ ಮುಂದಾಗಿ ನಾವು ತುಂಬಾ ಕೇಳಿದ್ಮೇಲೆ ಅವ್ರು ಒಂದ್ಸಲ ಬಂದು ಊರಿಗೆ ಬಂದು ನೋಡಿದ್ಮೇಲೆ ಅವ್ರಿಗೊಂದು ಆ, ಇದಾಯ್ತು, ಒಂದು ವೈಬ್ರೇಷನ್ ತರ ಆಯ್ತು. ಓ ಇಲ್ಲ, ಇದು ಈ ತರನೇ ಮಾಡ್ಬೇಕು, ನಾವು ಅನ್ಕೊಂಡಂಗೆ ಏನೋ ಸಹಜವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಉತ್ಸವ ಮೂರ್ತಿ ಯಾವ ತರ ಇದು ಹಳೇ ಕಾಲದ ಲಕ್ಷ- ಲಕ್ಷಣ ಇದು, ಮುಖದಲ್ಲಿರೋ ಹಳೆ ಕಾಲ ಲಕ್ಷಣ. ಆ ಲಕ್ಷಣವನ್ನೇ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದು ಅಲ್ಲಿ ಕಡಿಮೆ ಅವಧಿಲೇನೆ ಪೂರ್ತಿ ಸ- ಹ್ಯಾ- ಹೇಗೆ ನಮ್ಮಲ್ಲಿ ಉತ್ಸವ ಮೂರ್ತಿ ಹೇಗಿದೆಯೋ ಲಕ್ಷಣ ಅಂದ್ರೆ ಮುಖ, ಕಣ್ಣು, ಹುಬ್ಬು, ಆಯಗಳು ಏನಿದು ಯಾಸ್ it is ಹೇಗಿದೆ ತದ್ ಅದನ್ನೇ ಮ- ಅದನ್ನ ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರ ಇದು ಶಾಶ್ವತವಾಗಿ ಉಳಿಯುವಂತ ಒಂದು ಸೇವೆ. ವ್ಯಾವಹಾರಿಕ ಬೇರೆ ವಿಷಯ ಇದು, ಆದ್ರೆ ಒಂದು ಸೇವೆ, ದೇವರ ಸೇವೆ ಅಂತ ಅವ್ರ ಮನಸ್ಸಲ್ಲಿಟ್ಟು ಮಾಡಿದ್ದಾರೆ. ಬಹಳ ಭಕ್ತಿಯಿಂದ ಮಾಡಿದ್ದಾರೆ. ಭಕ್ತಿ ತಕ್ಕಂತೆ ಅಲ್ಲಿ ಪ್ರತಿಮೆ ನಮ್ ಕಣ್ಣು ಮುಂದೆ ಕಾಣ್ತಾ ಇದೆ. ಇದೇ ಸಾಕ್ಷಿ ಇದು, ಬೇರೆ ಮಾತಿಲ್ಲ. ಉತ್ಸವ ಮೂರ್ತಿ ಮುಂದೆ ಪಕ್ಕದಲ್ಲಿ ಬಿಟ್ಟರು ಕೂಡ ಎರಡು ಒಂದೇನೆ. ಅದು ಅದು ಆ, ಪಂಚಲೋಹದಲ್ಲಾಗಿದ್ದು, ಕೃಷ್ಣಶಿಲೆಯಲ್ಲಾಗಿದ್ದು, ಅಷ್ಟು ಬಿಟ್ರೆ ಎಲ್ಲ ಎರಡು ಒಂದೇ ರೀತಿಯಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಮಂಜುನಾಥ ಶಾಸ್ತ್ರಿ, ಮಂಜುನಾಥ ಆಚಾರ್ಯ ಮತ್ತು ಅವ್ರ ಟೀಮ್ಗಳಿಗೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.